ವೀಕ್ಷಕರೇ ನಮಸ್ಕಾರ. ನೀವು ಕನಸಿನಲ್ಲಿ ಗರ್ಭಿಣಿಯಾಗಿ ಕಾಣುವ ಅಥವಾ ಗರ್ಭಿಣಿಯೊಬ್ಬರನ್ನು ನೋಡುವುದರ ಅರ್ಥ ಕನಸುಗಳ ವಿವರಣೆಗಳಲ್ಲಿ ವಿಭಿನ್ನವಾಗಬಹುದು. ಇದು ಕೆಲವೊಮ್ಮೆ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು, ಭಾವನೆಗಳನ್ನು ಅಥವಾ ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಬದಲಾವಣೆಗಳನ್ನು ಪ್ರತಿಬಿಂಬಿಸಬಹುದು. ಈ ಕನಸಿನ ಅರ್ಥವು ನಿಮ್ಮ ಜೀವನದ ಸನ್ನಿವೇಶ, ಭಾವನೆಗಳು ಮತ್ತು ಇತ್ತೀಚಿನ ಅನುಭವಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕೆಲವು ಸಾಮಾನ್ಯ ವ್ಯಾಖ್ಯಾನಗಳು ಇಲ್ಲಿವೆ. ಹೊಸ ಪ್ರಾರಂಭ ಅಥವಾ ಯೋಚನೆಗಳು. ಗರ್ಭಿಣಿಯಾಗಿರುವ ಕನಸು ಹೊಸ ಯೋಚನೆ, ಯೋಜನೆ ಅಥವಾ ಪ್ರಾಜೆಕ್ಟ್ ಹುಟ್ಟಿಕೊಳ್ಳುತ್ತಿರುವ ಸೂಚನೆಯಾಗಿರಬಹುದು. ಸೃಜನಾತ್ಮಕತೆ. ನೀವು ಕಲಾತ್ಮಕ ಅಥವಾ ಸೃಜನಶೀಲ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರಬಹುದು. ಆತಂಕ ಅಥವಾ ಬದಲಾವಣೆಗಳ ಭಯ. ನೀವು ಬದಲಾಗುತ್ತಿರುವ ಅಥವಾ ಹೊಸ ಜವಾಬ್ದಾರಿಯನ್ನು ಎದುರಿಸುತ್ತಿರುವ ಸಂದರ್ಭದಲ್ಲಿ ಈ ರೀತಿಯ ಕನಸುಗಳು ಬರುವುದು ಸಾಮಾನ್ಯವಾಗಿದೆ. ಇತರರು ಗರ್ಭಿಣಿಯಾಗಿರುವ ಕನಸು. ಯಾರಾದರೂ ಗರ್ಭಿಣಿಯಾಗಿರುವುದನ್ನು ಕನಸಿನಲ್ಲಿ ನೋಡಿದರೆ ಆ ವ್ಯಕ್ತಿಯೊಡನೆ ನಿಮ್ಮ ಸಂಬಂಧದಲ್ಲಿ ಬದಲಾಗುತ್ತಿರುವ ದಶೆ ಅಥವಾ ಅವರು ಜೀವನದಲ್ಲಿ ಹೊಸ ಹಂತ ಪ್ರವೇಶಿಸುತ್ತಿದ್ದಾರೆ ಎಂಬುದರ ಅರ್ಥವಾಗಿರಬಹುದು. ನೀವು ಇಚ್ಛಿಸಿದರೆ ಕನಸಿನಲ್ಲಿ ಇತರ ವಿವರಗಳನ್ನು ಹಂಚಿಕೊಳ್ಳಬಹುದು. ಕನಸಿನಲ್ಲಿ ಗರ್ಭಿಣಿ ಅಥವಾ ಗರ್ಭಿಣಿಯಾಗಿರುವ ದೃಶ್ಯವು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಅರ್ಥಗಳಲ್ಲಿ ಕೂಡ ವಿಭಿನ್ನವಾಗಿ ತೋರಿಸಲಾಗುತ್ತದೆ. ವಿಶೇಷವಾಗಿ ಹಿಂದೂ ಧರ್ಮದ ಪೈಕಿ ಕನಸುಗಳು ಕೆಲವೊಮ್ಮೆ ದೈವಿಕ ಸಂದೇಶ ಅಥವಾ ಭವಿಷ್ಯದ ಸೂಚನೆಗಳಾಗಿ ಪರಿಗಣಿತವಾಗುತ್ತದೆ. ಧಾರ್ಮಿಕವಾಗಿ ಕನಸಿನಲ್ಲಿ ಗರ್ಭಿಣಿಯಾಗಿರುವುದರ ಅರ್ಥಗಳು. ಶುಭದ ಸೂಚನೆ. ಗರ್ಭಿಣಿಯ ಕನಸು ಸಾಮಾನ್ಯವಾಗಿ ಹೊಸ ಶುಭಾರಂಭ, ಭಾಗ್ಯವೃದ್ಧಿ ಅಥವಾ ಆಶೀರ್ವಾದದ ಸೂಚನೆಯಾಗಿ ಲೆಕ್ಕಿಸಲಾಗುತ್ತದೆ. ಧಾರ್ಮಿಕ ಬೆಳವಣಿಗೆ. ಇದು ಆತ್ಮೀಯ ಬೆಳವಣಿಗೆ, ಧ್ಯಾನ ಅಥವಾ ಭಕ್ತಿ ಪಥದಲ್ಲಿ ನೀವು ನಿಷ್ಠೆಯಿಂದ ದಾಟುತ್ತಿರುವ ಸೂಚನೆಯೂ ಆಗಿರಬಹುದು. ಹೊಸ ಭಾವನೆಗಳು ಅಥವಾ ಧಾರ್ಮಿಕ ಅನುಭವಗಳು ನಿಮ್ಮೊಳಗೆ ಮೊಳಕೆಯೊಡೆಯುತ್ತಿವೆ ಎಂಬುದರ ಅರ್ಥವಾಗಿದೆ. ದೈವಿಕ ಆಶೀರ್ವಾದ. ನಿಮ್ಮ ಜೀವನದಲ್ಲಿ ದೇವರ ಕೃಪೆ ಇದೆ. ನೀವು ಶೀಘ್ರದಲ್ಲೇ ಯಾವುದೋ ದೊಡ್ಡ ಪುಣ್ಯ ಫಲವನ್ನು ಅನುಭವಿಸಬಹುದು ಎಂಬುದರ ಸಂದೇಶವಾಗಿದೆ. ಶಕ್ತಿಯ ಚಿಹ್ನೆ. ಗರ್ಭಿಣತ್ವ ಶಕ್ತಿ, ಸೃಜನಶೀಲತೆ ಮತ್ತು ಸಹನೆಗೆ ಸಂಕೇತವಾಗಿರುವುದರಿಂದ ಈ ಕನಸು ನಿಮ್ಮಲ್ಲಿ ಇರುವ ಆಂತರಿಕ ಶಕ್ತಿಯನ್ನು ಎತ್ತಿ ಹಿಡಿಯುತ್ತದೆ. ಇವು ಸಾಮಾನ್ಯ ಧಾರ್ಮಿಕ ವಿವರಣೆಗಳು. ನಿಮಗೆ ಇತ್ತೀಚೆಗೆ ಯಾವುದಾದರೂ ವಿಶೇಷ ಧಾರ್ಮಿಕ ಅನುಭವವಿದ್ದರೆ ಅಥವಾ ವಿಶೇಷ ದೇವರ ಪೂಜೆ, ವ್ರತ ಇತ್ಯಾದಿಗಳಾದರೆ ಅದು ಈ ಕನಸಿಗೆ ಇನ್ನಷ್ಟು ವಿಶೇಷ ಅರ್ಥವನ್ನು ನೀಡಬಹುದು. ಕನಸಿನಲ್ಲಿ ಗರ್ಭಿಣಿ ಕಾಣುವುದರನ್ನು ಅಥವಾ ಗರ್ಭಿಣಿಯೊಬ್ಬರನ್ನು ನೋಡುವುದರ ಸಾಮಾಜಿಕ ಅರ್ಥ ಕೆಲವೊಮ್ಮೆ ನಿಮ್ಮ ವ್ಯಕ್ತಿತ್ವ, ಸಂಬಂಧಗಳು ಮತ್ತು ಸಮಾಜದಲ್ಲಿ ನಿಮ್ಮ ಸ್ಥಾನದ ಬಗ್ಗೆ ಸೂಚನೆ ನೀಡಬಹುದು. ಸಾಮಾಜಿಕ ದೃಷ್ಟಿಯಿಂದ ಇದು ಈ ಕೆಳಗಿನ ಅರ್ಥವನ್ನು ಹೊಂದಿರಬಹುದು. ಹೊಸ ಜವಾಬ್ದಾರಿ ಅಥವಾ ಬದ್ಧತೆ. ಗರ್ಭಿಣತ್ವವು ಸಾಮಾನ್ಯವಾಗಿ ಹೊಸ ಜವಾಬ್ದಾರಿಯನ್ನು ಸೂಚಿಸುತ್ತದೆ. ನೀವು ಸಮಾಜದಲ್ಲಿ ಅಥವಾ ಕುಟುಂಬದಲ್ಲಿ ಹೊಸ ಪಾತ್ರವನ್ನು ನಿರ್ವಹಿಸಲು ಸಜ್ಜಾಗುತ್ತಿದ್ದೀರಿ ಎಂಬುದರ ಸೂಚನೆಯಾಗಿದೆ. ಸಂಬಂಧಗಳಲ್ಲಿ ಬದಲಾವಣೆ. ಈ ಕನಸು ನೀವು ವ್ಯಕ್ತಿಗತ ಸಂಬಂಧಗಳಲ್ಲಿ, ಅಂದರೆ ಕೌಟುಂಬಿಕ ಮಿತ್ರತ್ವ ಅಥವಾ ಪ್ರೇಮ ಸಂಬಂಧಗಳಲ್ಲಿ ಬದಲಾವಣೆ ಅನುಭವಿಸುತ್ತಿದ್ದೀರಾ ಎಂಬುದನ್ನು ಸೂಚಿಸುತ್ತದೆ. ಉದಾಹರಣೆಗೆ, ಹೊಸ ಸಂಬಂಧ ಆರಂಭವಾಗಬಹುದು ಅಥವಾ ಈಗಿರುವ ಸಂಬಂಧ ಇನ್ನಷ್ಟು ಗಂಭೀರವಾಗಬಹುದು. ಸಮಾಜದಲ್ಲಿ ಒತ್ತಡ.
ಕೆಲವೊಮ್ಮೆ ಈ ಕನಸು ನಿಮ್ಮ ಮೇಲೆ ಸಮಾಜದಿಂದ ಬರುವ ನಿರೀಕ್ಷೆಗಳು ಅಥವಾ ಒತ್ತಡವನ್ನು ಪ್ರತಿಬಿಂಬಿಸಬಹುದು. ಮದುವೆ, ಮಕ್ಕಳ ಬಗ್ಗೆ ಯೋಚನೆ ಅಥವಾ ಸ್ಥಿರ ಜೀವನ ಎಂಬ ಸಾಮಾಜಿಕ ಧಾರಣೆಗಳ ಬಗ್ಗೆ ಆತ್ಮವಿಮರ್ಶೆಯಾಗಿದೆ. ಮಾನ್ಯತೆ ಮತ್ತು ಪ್ರಭಾವ. ಗರ್ಭಿಣಿಯಾಗಿರುವ ಕನಸು ನಿಮ್ಮ ಮಾತು, ಯೋಚನೆಗಳು ಅಥವಾ ಕಾರ್ಯಗಳು ಇತರರ ಮೇಲೆ ಪರಿಣಾಮ ಬೀರುತ್ತಿರುವುದನ್ನು ಈ ಕನಸು ಸೂಚಿಸಬಹುದು. ನೀವು ಸಮಾಜದಲ್ಲಿ ಪ್ರಭಾವ ಬೀರುತ್ತಿರುವ ವ್ಯಕ್ತಿಯಾಗಿ ಬೆಳೆಯುತ್ತಿದ್ದೀರಾ ಎಂಬುದರ ಸೂಚನೆಯಾಗಿದೆ. ಹೊಂದಿಕೊಳ್ಳುವಂತೆ ಕನಸುಗಳನ್ನು ನಿಖರವಾಗಿ ಅರ್ಥ ಮಾಡಿಕೊಳ್ಳಲು ನಿಮ್ಮ ನಿಜ ಜೀವನದ ಸಂದರ್ಭ, ಭಾವನೆಗಳು ಮತ್ತು ಇತ್ತೀಚಿನ ಘಟನೆಗಳು ಬಹುಮುಖ್ಯವಾಗಿದೆ. ಇಚ್ಛಿಸಿದರೆ ವೈಜ್ಞಾನಿಕವಾಗಿ ಕನಸಿನಲ್ಲಿ ಗರ್ಭಿಣಿಯಾಗಿರುವುದನ್ನು ನೋಡುವುದು ಮಾನಸಿಕ ಸ್ಥಿತಿಯ ಆಳವಾದ ಆಸೆ, ಭಯಗಳು ಅಥವಾ ದಿನಚರಿಯ ಮೆಮೊರಿ ಪ್ರಕ್ರಿಯೆಗಳ ಭಾಗವಾಗಿರಬಹುದು. ಇವು ನೈಜ ಭಾವನೆಗಳು, ಅನುಭವಗಳು ಮತ್ತು ಆಸೆಗಳ ಆಧಾರದಲ್ಲಿ ಮೂಡಿಬರುವ ಮೆದುಳಿನ ಚಟುವಟಿಕೆಗಳೆಂದು ವಿಜ್ಞಾನಿಗಳು ತಿಳಿಸುತ್ತಾರೆ. ಇದಕ್ಕೆ ಕೆಲವೊಂದು ವೈಜ್ಞಾನಿಕ ದೃಷ್ಟಿಕೋನಗಳಿವೆ. ಮನಃಶಾಸ್ತ್ರೀಯ ಅರ್ಥ, ಸೈಕಾಲಜಿಕಲ್ ಮೀನಿಂಗ್. ಸಿಗ್ಮಂಡ್ ಫ್ರಾಯ್ಡ್ ಪ್ರಕಾರ ಕನಸುಗಳು ನಮ್ಮ ಅನಾವಶ್ಯಕ ಮನಸ್ಸಿನಲ್ಲಿರುವ ಇಚ್ಛೆ ಅಥವಾ ಆಕಾಂಕ್ಷೆಗಳ ಪ್ರತಿಬಿಂಬವಾಗಿದೆ, ಅಂದರೆ ಸಬ್ ಕಾನ್ಶಿಯಸ್ ಮೈಂಡ್. ಗರ್ಭಿಣತ್ವವು ಸೃಜನಶೀಲತೆ, ಬೆಳವಣಿಗೆ ಅಥವಾ ಬದಲಾವಣೆಯ ಸಂಕೇತವಾಗಿರಬಹುದು. ಇದು ಆಂತರಿಕ ಇಚ್ಛೆಗಳ ಪ್ರತಿಕ್ರಿಯೆಯೂ ಆಗಿರಬಹುದು. ಸ್ಮೃತಿ ಪ್ರಕ್ರಿಯೆ, ಮೆಮೊರಿ ಪ್ರೊಸೆಸಿಂಗ್. ಮೆದುಳು ನಿದ್ರೆ ರ್ಯಾಪಿಡ್ I ಹಂತದಲ್ಲಿ ದಿನದ ಅನುಭವಗಳನ್ನು ಸಂಕೇತೀಕರಣ ಮಾಡುತ್ತದೆ. ನೀವು ದಿನದಲ್ಲಿ ಕಂಡ ಚಿತ್ರ, ಮಾತು ಅಥವಾ ಆಲೋಚನೆ ಕನಸಿನ ರೂಪದಲ್ಲಿ ಪಡೆದುಕೊಳ್ಳಬಹುದು. ಉದಾಹರಣೆಗೆ, ನೀವು ಯಾರಾದರೂ ಗರ್ಭಿಣಿಯರನ್ನು ನೋಡಿದರೆ ಅಥವಾ ಗರ್ಭಧಾರಣೆ ಬಗ್ಗೆ ಚರ್ಚಿಸಿದ್ದರೆ ಅದು ಕನಸಿನಲ್ಲಿ ತಿರುಗಿ ಬರುವ ಸಾಧ್ಯತೆ ಇದೆ. ಆತ್ಮ ವಿಮರ್ಶೆ, ಸೆಲ್ಫ್ ರಿಫ್ಲೆಕ್ಷನ್. ವೈಜ್ಞಾನಿಕವಾಗಿ ಕನಸುಗಳು ಕೆಲವೊಮ್ಮೆ ನಿಮ್ಮೊಳಗಿನ ಭಾವನೆಗಳು, ಒತ್ತಡ ಅಥವಾ ಭವಿಷ್ಯದ ಬಗ್ಗೆ ಅಂಶಗಳನ್ನು ಅನಾವಶ್ಯಕವಾಗಿ ಅನಾವರಣ ಮಾಡುತ್ತದೆ, ಅಂದರೆ ಅನ್ಕಾನ್ಶಿಯಸ್ಲಿ ಅನಾವರಣ ಮಾಡುತ್ತದೆ. ಗರ್ಭಿಣಿಯಾಗಿರುವ ಕನಸು ಒಂದು ಆತ್ಮೀಯ ಬದಲಾವಣೆ ಅಥವಾ ಹೊಸ ಹಂತವನ್ನು ಸೂಚಿಸಬಹುದು. ಹಾರ್ಮೋನಲ್ ಪ್ರಭಾವ, ಎಸ್ಪೆಷಲಿ ಇನ್ ವುಮೆನ್. ಮಹಿಳೆಯರಲ್ಲಿ ಹಾರ್ಮೋನ್ ಬದಲಾವಣೆಗಳು ಹಾಗೆ ನಿಯಮಿತ ಚಕ್ರಗಳು ಕನಸುಗಳು ಸ್ವರೂಪದ ಮೇಲೆ ಪರಿಣಾಮ ಬೀರಬಹುದು. ಗರ್ಭಿಣತ್ವ ಅಥವಾ ತಾಯಿಯಾಗುವ ಸಂಬಂಧಿತ ಕನಸುಗಳು ಇದರಿಂದ ಉಂಟಾಗಬಹುದು. ಹೀಗೆ ವೈಜ್ಞಾನಿಕವಾಗಿ ಗರ್ಭಿಣಿಯ ಕನಸು ಒಂದು ನೈಜ ಆಂತರಿಕ ಮತ್ತು ಮನಸ್ಸಿನ ಪ್ರಕ್ರಿಯೆಗಳ ಪ್ರತಿಫಲನವಾಗಿದೆ. ಯಾವುದೋ ಸದಾ ನಿಶ್ಚಿತ ಭವಿಷ್ಯದ ಸೂಚನೆಯಾಗಿಲ್ಲ, ಆದರೆ ನಿಮ್ಮ ಮನಸ್ಸು ಏನು ಪ್ರೊಸೆಸಿಂಗ್ ಮಾಡುತ್ತಿದೆ ಎಂಬುದನ್ನು ಸೂಚಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.